ಮಾತೆತ್ತಿದ್ರೆ ಹೇಳ್ತಾರೆ ಕುಮಾರಸ್ವಾಮಿಯವರು ಹೋಟ್ಲಲ್ಲಿದ್ದರು ಅಂತ. ಕುಮಾರಸ್ವಾಮಿಯವರು ವಿಧಾನಸೌಧಕ್ಕೆ ಬರ್ತಿರ್ಲಿಲ್ವಾ? ಮನೆ ಕುಮಾರಸ್ವಾಮಿಯವರು ಮನೇಲಿ ವಾಸ ಇರಬೇಕಿತ್ತು. ಆ ಮನೇಲಿ ಯಾರಿದ್ರು ಸ್ವಾಮಿ? ಮುಖ್ಯಮಂತ್ರಿಗಳ ಮನೆಯಲ್ಲಿ ಯಾರಿದ್ರು? ಮಧ್ಯಾಹ್ನ ರೆಸ್ಟ್ಗೆ ಹೋಗ್ಬೇಕು ಅಂದಾಗ ಏನು ಮಾಡಬೇಕಿತ್ತು? ಮನೆ ಜೆ ಪಿ ನಗರ ದೂರ ಇತ್ತು, ಎದುರುಗಡೆ ಹತ್ರ. ತಪ್ಪಾದು? ಅದಕ್ಕೆ ನೀವ್ಯಾರು ಹೋಟ್ಲಲ್ಲಿ ವಾಸನೆ ಮಾಡಿಲ್ವಾ? ಅದರಿಂದ ನೀವು ಟೀಕೆ ಮಾಡುವಂಥ ಸಂದರ್ಭದಲ್ಲಿ ನೀವು ಮಾಡಬೇಡಿ ಅಂತ ಹೇಳಲ್ಲ. ಕುಮಾರಣ್ಣರವರು ಟೀಕೆ ಮಾಡ್ತಾರೆ, ನೀವು ಮಾಡ್ತೀರಿ. ಆದರೆ ಮಾತಿನ ಭರದಲ್ಲಿ ನಮ್ಮ ಭಾಷೆಯ ಮೇಲೆ ಹಿಡ್ತಾ ಇಲ್ಲ.